ಅಂತೂ ಇಂತೂ ವೀಕೆಂಡ್ ಬಂತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಆರನೇ ವಾರದ ಕಿಚ್ಚನ ಪಂಚಾಯಿತಿ ಶುರುವಾಗಲಿದೆ. ಪ್ರತಿ ವಾರನೂ ಕೂಡ ಅಶ್ವಿನಿ ಗೌಡ ಅವರು ಮನೆಯಲ್ಲಿರುವ ಕೆಲವು ಸ್ಪರ್ಧಿಗಳನ್ನ ಟಾರ್ಗೆಟ್ ಮಾಡಿ ಪರ್ಸನಲ್ ಅಟ್ಯಾಕ್ ಮಾಡೋದಲ್ಲದೆ ಅವರನ್ನ ಹೀಯಾಳಿಸಿ ಅವಮಾನ ಮಾಡ್ತಾರೆ. ಹೀಗಿರುವಾಗ ಈ ವಾರ ಸುಖ ಸುಮ್ಮನೆ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಅವರಿಗೆ ಮನೆಯಿಂದ ಬಂದ ಪತ್ರವನ್ನ ಸಿಗದಂತೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಬೆಡ್ರೂಮ್ನಲ್ಲಿ ಯಾರ್ದೋ ಕೈ ಇಟ್ಕೊಂಡು ಅಸಹ್ಯವಾಗಿ ನಡ್ಕೊಳ್ತೀಯಾ ಎಂದು ರಕ್ಷಿತಾ ಅವರ ವ್ಯಕ್ತಿತ್ವಕ್ಕೆ ಮಸಿಯನ್ನ ಬಳಿದಿದ್ದಾರೆ. ಇನ್ನು ರಕ್ಷಿತಾ ಅವರ ವೃತ್ತಿಯ ಬಗ್ಗೆಯೂ ಕೂಡ ಅವಹೇಳನ ಮಾಡಿದ್ದಕ್ಕೆ ಇಂದು ಕಿಚ್ಚ ಸುದೀಪ್ ಅವರು ರಕ್ಷಿತಾ ಪರ ನಿಂತು ನ್ಯಾಯವನ್ನ ಕೊಡಿಸಿದ್ದಾರೆ. ಹೌದು, ಅಶ್ವಿನಿ ಗೌಡ ಅವರು ಸುಖ ಸುಮ್ಮನೆ ಈ ವಾರ ರಕ್ಷಿತಾ ಶೆಟ್ಟಿ ಮೇಲೆ ಟಾರ್ಗೆಟ್ ಮಾಡಿದ್ರು. ಇದೇ ಕಾರಣಕ್ಕೆ ಈ ವಾರ ರಕ್ಷಿತಾ ಅವರ ಮನೆಯಿಂದ ಬಂದ ಪತ್ರ ಕೈ ಜಾರಿ ಹೋಗಿದೆ. ಇದರ ಕುರಿತಾಗಿ ಕಿಚ್ಚ ಸುದೀಪ್ ಅವರು ನೇರವಾಗಿ ಅಶ್ವಿನಿ ಗೌಡ ಅವರಿಗೆ ರಕ್ಷಿತಾ ಹಾಗೂ ರಾಶಿಕಾ ಅವರ ಮನೆಯಿಂದ ಬಂದ ಪತ್ರ ಕೈಜಾರಿ ಹೋಗಲು ಯಾರು ಮುಖ್ಯ ಕಾರಣ ಎಂದು ಕೇಳಿದ್ದಾರೆ. ಇದಕ್ಕೆ ಅಶ್ವಿನಿ ಗೌಡ ಅವರು ನನ್ನ ವ್ಯಕ್ತಿತ್ವಕ್ಕೆ ರಕ್ಷಿತಾ ಮಸಿ ಬಳಿದಿದ್ದಾಳೆ, ಅಷ್ಟೇ ಅಲ್ಲ, ಟಾಸ್ಕ್ ಅಂತ ಬಂದಾಗಲೂ ಕೂಡ ಅವರು ಎಲ್ಲೂ ಹೆಚ್ಚಾಗಿ ಕಾಣಿಸ್ಕೊಳ್ಳೋದಿಲ್ಲ, ಮನೆಯಲ್ಲಿ ಯಾವ ವಿಚಾರಕ್ಕೂ ಕೂಡ ಅವರು ಇನ್ವಾಲ್ವ್ ಆಗೋದಿಲ್ಲ, ಜಗಳ ಅಂತ ಬಂದಾಗ ಅಷ್ಟೇ ಅವಳ ವಾಯ್ಸ್ ಕೇಳಿಸುತ್ತೆ. ಅವಳನ್ನ ಕಂಪೇರ್ ಮಾಡಿದ್ರೆ ರಾಶಿಕಾ ಫಾರ್ ಬೆಟರ್ ಇದ್ದಾರೆ. ಹೀಗಾಗಿ ನಾನು ರಾಶಿಕಾ ಅವರ ಪರ ನಿಂತು ಸ್ಟ್ಯಾಂಡ್ ತೆಗೆದುಕೊಂಡಿದ್ದೇನೆ. ಇನ್ನು ರಕ್ಷಿತಾ ಶೆಟ್ಟಿ ಒಬ್ಬರು ಕಲಾವಿದೆಯನ್ನ ಅವಮಾನ ಮಾಡಿದ್ದಾರೆ, ಚಪ್ಪಳಿಯನ್ನ ತೋರಿಸಿದ್ದಾರೆ, ಇಷ್ಟೊಂದು ಚೀಪಾಗಿ ಬಿಹೇವ್ ಮಾಡೋ ಹುಡುಗಿಗೆ ನಾನು ಹೇಗೆ ಸಪೋರ್ಟ್ ಮಾಡಲಿ ಎಂದು ಕಿಚ್ಚ ಸುದೀಪ್ ಅವರಿಗೆ ಹೇಳಿಕೊಂಡಿದ್ದಾರೆ. ಇಲ್ಲಿ ಯಾವ ಒಬ್ಬ ಕಲಾವಿದಗೆ ಅವಮಾನ ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಅದು ನಮ್ಮ ಗಮನಕ್ಕೆ ಬಂದರೆ ನಾವು ಯಾವ ರೀತಿ ಬುದ್ಧಿ ಹೇಳಬೇಕು ಅದನ್ನ ಮಾಡೇ ಮಾಡ್ತೀವಿ. ಇಂದಿನ ವಾರ ಅವರು ನಿಮಗೆ ಯಾವುದೇ ರೀತಿಯಾದ ಅವಮಾನ ಮಾಡಿಲ್ಲ, ಮಾಡಿದಿದ್ರೆ ಅದು ನಮ್ಮ ಗಮನಕ್ಕೆ ಬರ್ತಾ ಇತ್ತು. ಇಂದಿನ ವೀಕೆಂಡ್ನಲ್ಲೇ ನಾನು ಅದನ್ನು ಸಾಲ್ವ್ ಮಾಡ್ತಾ ಇದ್ದೆ. ಆದರೆ ನೀವು ಮಾತ್ರ ಅದನ್ನು ತೀರಾ ಪರ್ಸನಲ್ ಆಗಿ ತೆಗೆದುಕೊಂಡು ಬೇರೆ ರೀತಿ ಅರ್ಥ ಮಾಡಿಕೊಂಡು ಅದೇ ವಿಚಾರವನ್ನ ಇಟ್ಕೊಂಡು ಇಡೀ ವಾರ ರಕ್ಷಿತಾ ಶೆಟ್ಟಿ ಮೇಲೆ ಕೆಂಡ ಕಾರಿದ್ದೀರ. ನಿಮಗೆ ರಾಶಿಕಾಗೆ ಪತ್ರ ಸಿಗಲೇಬೇಕು ಅನ್ನೋದ್ಕಿಂತ ರಕ್ಷಿತಾಗೆ ಮಾತ್ರ ಪತ್ರ ಸಿಗಲೇಬಾರ್ದು ಎನ್ನುವ ಜಿದ್ದು ನಿಮ್ಮಲ್ಲಿ ಕೆಲವರಿಗೆ ಕಾಣಿಸ್ತಾ ಇತ್ತು. ಒಬ್ಬ ಮಗನಿಂದ ಬಂದ ಪತ್ರ ಕಳೆದುಕೊಂಡ ನಿಮಗೆ ಎಷ್ಟು ನೋವು ಇರುತ್ತದೋ ಅದೇ ರೀತಿ ಅಮ್ಮನಿಂದ ಬಂದ ಪತ್ರ ಕಳೆದುಕೊಂಡ ಆ ಮಗುಗೂ ಕೂಡ ಅಷ್ಟೇ ನೋವು ಇರುತ್ತೆ ಅನ್ನೋದು ನೀವು ಸ್ವಲ್ಪ ಯೋಚನೆ ಮಾಡಬೇಕಿತ್ತು. ಅಷ್ಟೊಂದೆಲ್ಲ ಫೈಟ್ ಮಾಡಿದ ಮೇಲೆ ಒಬ್ರಿಗಾದ್ರೂ ಪತ್ರ ಸಿಗ್ಬೇಕಾಗಿತ್ತಲ್ವ? ನಿಮ್ಗಳ ಪರ್ಸನಲ್ ವಿಚಾರಕ್ಕೆ ರಕ್ಷಿತಾ ಹಾಗೂ ರಾಶಿಕಾ ಇಬ್ರು ಕೂಡ ಬಲಿಯಾಗಿದ್ದಾರೆ. ಹೌದು, ನಿಮ್ಮ ನಿಮ್ಮ ಪರ್ಸನಲ್ ವಿಚಾರಗಳಿಂದ ಅವರಿಬ್ರು ಕೂಡ ಪತ್ರವನ್ನ ಕಳೆಯುವ ಹಾಗೆ ಆಗಿದೆ. ರಕ್ಷಿತಾ ಅವರ ಬಗ್ಗೆ ಫಾಲ್ಸ್ ಅಲಿಗೇಷನ್ ಒಂದು ನಡೀತಿದೆ. ಯಾವಾಗಲೂ ಬೆಡ್ರೂಮ್ನಲ್ಲಿ ಕೈ ಕೈ ಇಟ್ಕೊಂಡು ಅಸಹ್ಯವಾಗಿ ನಡ್ಕೊಳ್ತಾಳೆ, ನಿನ್ನಷ್ಟೇ ವಯಸ್ಸಿನವರು ಬಿಗ್ ಬಾಸ್ ಮನೆಯಿಂದ ಆಚೆ ನಿನ್ನನ್ನ ನೋಡ್ತಾ ಇರ್ತಾರೆ, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ ಎಂದು ನೀವು ಫಾಲ್ಸ್ ಅಲಿಗೇಷನ್ ಅನ್ನ ರಕ್ಷಿತಾ ಮೇಲೆ ಮಾಡಿದ್ದೀರಾ. ರಕ್ಷಿತಾ ಅವರೇನಾದರೂ ಆ ಥರ ತಪ್ಪು ಮಾಡಿದರೆ ಅದು ನನ್ನ ಗಮನಕ್ಕೆ ಬರ್ತಾ ಇತ್ತು ಅಲ್ವಾ? ಇಲ್ಲಿ ಯಾರು ಹೇಗೆ ಅಂತ ನಿಮ್ಗಿಂತ ಬಿಗ್ ಬಾಸ್ ವೀಕ್ಷಕರು ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ಇನ್ನ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ರಕ್ಷಿತಾ ಅವರು ಅಸಹ್ಯವಾಗಿ ನಡ್ಕೊಳ್ತಿದ್ದಾರೆ ಎನ್ನುವವರು ಕೈಯನ್ನ ಎತ್ತಿ ಎಂದು ಸ್ಪರ್ಧಿಗಳಿಗೆ ಕಿಚ್ಚ ಸುದೀಪ್ ಅವರು ಪ್ರಶ್ನೆ ಮಾಡ್ತಾರೆ. ಇದಕ್ಕೆ ಮನೆಯಲ್ಲಿರುವ ಕೆಲವು ಸ್ಪರ್ಧಿಗಳು ರಕ್ಷಿತಾ ಪರ ನಿಂತು ವಾಯ್ಸ್ ಅನ್ನ ರೈಸ್ ಮಾಡಿದ್ದಾರೆ. ರಕ್ಷಿತಾ ಯಾವತ್ತೂ ಕೂಡ ಯಾವ ಸ್ಪರ್ಧಿಗಳೊಂದಿಗೂ ಈ ತರ ಕೆಟ್ಟ ಭಾವನೆಯಲ್ಲಿ ನಡೆದುಕೊಂಡಿಲ್ಲ. ಅವಳು ಅವಳದೇ ಆದ ಪ್ರಪಂಚದಲ್ಲಿ ಇರ್ತಾಳೆ. ಅವಳ ವಿಚಾರಕ್ಕೆ ಬಂದಾಗ ಮಾತ್ರ ಅವಳು ವಾಯ್ಸ್ ಅನ್ನ ರೈಸ್ ಮಾಡ್ತಾಳೆ, ಬಿಟ್ರೆ ತುಂಬಾ ಅದ್ಭುತವಾಗಿ ಆಡ್ತಾ ಇದ್ದಾಳೆ. ಅಶ್ವಿನಿ ಗೌಡ ಅವರು ಹೇಳಿರುವ ಮಾತು ನಾವು ಮಾತ್ರ ಒಪ್ಪದೇ ಇಲ್ಲ ಎಂದು ಗಿಲ್ಲಿ, ಕಾವ್ಯ, ರಘು, ಅಭಿಷೇಕ್, ಧನುಷ್ ಗೌಡ, ಚಂದ್ರಪ್ರಭಾ ಹಾಗೂ ಜಾನ್ವಿ ಅವರು ಕೂಡ ರಕ್ಷಿತಾ ಪರ ನಿಂತು ಧ್ವನಿಯನ್ನ ಎತ್ತಿದ್ದಾರೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು ಕೂಡ ನಾವು ಕೂಡ ಈ ಒಂದು ಇದಕ್ಕೆ ಕಿಚ್ಚ ಸುದೀಪ್ ಅವರು ಕೂಡ ನಾವು ಕೂಡ ಒಂದೊಂದು ಸೆಕೆಂಡ್ ಮೈಕ್ರೋಸ್ಕೋಪ್ ಹಾಕಿ ಎಲ್ಲರನ್ನ ಗಮನಿಸ್ತಾ ಇರ್ತೀವಿ. ನಾವು ಕಂಡ ಹಾಗೆ ರಕ್ಷಿತಾ ಅವರು ಯಾವ ರೀತಿಯೂ ಅಸಹ್ಯವಾಗಿ ನಡೆದುಕೊಂಡಿಲ್ಲ. ಒಬ್ಬರ ಬಗ್ಗೆ ಫಾಲ್ಸ್ ಅಲಿಗೇಷನ್ ಮಾಡೋದು ಎಷ್ಟು ಸರಿ? ನಿಮ್ಮ ಕಣ್ಮುಂದೆನೆ ನಿಮ್ಮ ಬೆಸ್ಟ್ ಫ್ರೆಂಡ್ ಆಗಿರೋ ರಾಶಿಕಾ ಹಾಗೂ ಸೂರಜ್ ಅವರು ಪ್ರೀತಿ ಪ್ರೇಮ ಎನ್ನುವಾಗ ಇದೇ ಎಚ್ಚರಿಕೆಯ ಮಾತು ಎಲ್ಲಿ ಹೋಗಿತ್ತು ಎಂದು ನೇರವಾಗಿ ಅಶ್ವಿನಿ ಗೌಡ ಅವರಿಗೆ ಕೇಳಿದ್ದಾರೆ. ತನ್ನ ತಪ್ಪನ್ನ ಅರಿತ ಅಶ್ವಿನಿ ಗೌಡ ಅವರು ಕಿಚ್ಚನ ಮುಂದೆ ರಕ್ಷಿತಾ ಅವರಿಗೆ ಕ್ಷಮೆಯನ್ನ ಕೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.